ಮಾನ್ಯ ಸನ್ಮಾನ್ಯ ಶ್ರೀ ವೈ ಎ ನಾರಾಯಣಸ್ವಾಮಿಯವರು ಎರಡು ಸಾವಿರದ ಮೂರಿಂದ ಸಮರೋಪಾದಿ ಒಳಗೆ ಮೂರು ಟರ್ಮ್ನಲ್ಲಿ ನಮ್ಮ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿ ಗೆಲುವನ್ನು ಸಾಧಿಸಿಕೊಂಡು ಬಂದಿದ್ದಾರೆ. ಅದ್ರ ಜೊತೆಗೆ ನಿರಂತರವಾಗಿ ಏನು ಮೂವತ್ತ್ನಾಲ್ಕು ಏನು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ ಐತೋ ಆ ಮೂವತ್ತ್ನಾಲ್ಕು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಲಿ ಎಷ್ಟು ಸ್ಕೂಲ್ಗಳಿದ್ದಾವೋ ಅಷ್ಟು ಸ್ಕೂಲ್ಗಳಿಗೆ ಇಂಡಿವಿಜುವಲಾಗಿ ಅಟೆನ್ಷನ್ ಕೊಟ್ಟು ಎಲ್ಲ ಸ್ಕೂಲ್ಗೆ ವಿಸಿಟ್ ಮಾಡಿ ನಮ್ಮ ಇಡೀ ಶಿಕ್ಷಕ ಸಮೂಹದ ಕಾಲೇಜು ಕಾಲೇಜಿಂದ ಹಿಡಿದು ಎಂಟನೇ ಕ್ಲಾಸ್ನಿಂದ ಹಿಡಿದು ಎಂಟನೇ ಹೈಸ್ಕೂಲಿಂದ ಹಿಡಿದು ಕಾಲೇಜುವರೆಗೆ I T I ಇರಲಿ ಅನೇಕ ಬಾರಿ ವಿಸಿಟ್ ಕೊಟ್ಟು ಅವರ ಕಷ್ಟ ಕಾರ್ಪಣ್ಯಗಳಿಗೆ ನಿರಂತರವಾಗಿ ಸ್ಪಂದಿಸುತ್ತಾ ತಮ್ಮ ಕಾರ್ಯ ನಿರ್ವಹಣೆಯಲ್ಲಿ ಭಾಳ ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಂಡು ಬಂದಿದ್ದಾರೆ. ಅದು ಅಲ್ಲದೆ ಅವರ ಅವಧಿ ಒಳಗೆ ಸುಮಾರು ಶಾಲೆಗಳಿಗೆ ಏನು ಅವರಿಗೆ ಅನುದಾನ ಬರ್ತದೋ, ವರ್ಷದಲ್ಲಿ ಐದು ಕೋಟಿ ಅನುದಾನ ಬರ್ತದೋ ಅನುದಾನವನ್ನು ಯಾವುದೇ ಯಾವುದೇ ಒಂದು ಅಭ್ಯಂತರ ಇಲ್ದಲೆ ಅವರು ಕಾಂಗ್ರೆಸ್ಸು, ದಳ, ಬಿ ಜೆ ಪಿ, ಅವ್ರ ಶಾಲೆ ಇವ್ರ ಶಾಲೆ ಅಂದಲೇ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಎಲ್ಲ ಶಾಲೆಗಳಿಗೆ ಅವರು ಸಹಾಯಧನವನ್ನು ಮಾಡ್ಕೊಂಡು ಎರಡೆರಡು ಲಕ್ಷ ಕೊಟ್ಕೊಂಡು ಬಂದಿದ್ದಾರೆ ಸುಮಾರು ಶಾಲೆಗಳಿಗೆ. ಅದರೊಳಗೂ ಕುಣಿಗಲ್ ತಾಲೂಕಿನಲ್ಲಿ ಜ್ಞಾನ ಭಾರತಿ ಶಾಲೆಗೆ ಅವರು ಎರಡು ಟರ್ಮಲ್ಲಿ ಒಂದು ಸತಿ ಎರಡು ಲಕ್ಷ, ಒಂದು ಸತಿ ಮೂರು ಲಕ್ಷ ಕೊಟ್ಟಿದ್ದಾರೆ. ಇನ್ನೂ ಹತ್ತು ಶಾಲೆಗಳಿಗೆ ವಾಟರ್ ಫಿಲ್ಟ್ರು ಮತ್ತು ಹಲವಾರು ಡೆಸ್ಕ್ಗಳಾಗಿರಲಿ ಮತ್ತು ಇತರೆ ಕಂಪ್ಯೂಟ್ರ್ ಆಗಿರಲಿ ಹಲವಾರು ಶಾಲೆಗಳಿಗೆ ಕ ಇದನ್ನೆಲ್ಲ ಸಲಕರಣೆಗಳನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆ ಒಳಗೆ ನಿರಂತರವಾಗಿ ಶಿಕ್ಷಕರ ಸಂಬಂಧದಿಂದ ಏನು ಈ ಮಂಗಳವಾರ ಮತ್ತು ಬುಧವಾರ ಅವರು ಏನು ಕೇಂದ್ರ ಸ್ಥಾನದಲ್ಲಿದ್ದು ಬೆಂಗಳೂರಿನಲ್ಲಿ room number L H L room number ನೂರ ಒಂದರೊಳಗೆ ಇದ್ದು ದಾವಣಗೆರೆಯಿಂದ ಕೋಲಾರ ತನಕ ಬರುವ ಎಲ್ಲ ಶಿಕ್ಷಕರಿಗೆ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಿ ಅವ್ರದ್ದು ಏನೇ ಇದ್ದರೂ ಸಹ ಅವ್ರನ್ನ ವೈಯಕ್ತಿಕವಾಗಿ ಸೆಕ್ರೆಟ್ರಿಯೇಟ್ ಆಗಲಿ ಅಥವಾ ಕಮಿಷನರ್ ಆಫೀಸ್ ಆಗಲಿ ಕರ್ಕೊಂಡೋಗಿ ಅವರ ಕಾ ಇವನ್ನು ಪರಿಷ್ಕರಣೆ ಮಾಡಿ ಅವರ ಸ ತೊಂದರೆಗಳನ್ನ ಪರಿಹರಿಸೋದ್ರೊಳಗೆ ಸಮರೋಪಾದಿಯೊಳಗೆ ಕೆಲಸ ಮಾಡ್ತಾರೆ. ಮತ್ತು ಆ ಬಂದಂಥ ಶಿಕ್ಷಕರಿಗೆ ನಿರಂತರವಾಗಿ ಪ್ರತಿ ಮಂಗಳವಾರ ಏನು ನೂರು ಜನ ಬರಲಿ, ಐವತ್ತು ಜನ ಬರಲಿ, ನೂರೈವತ್ತು ಜನ ಬರಲಿ, ಅವರಿಗೆ ಊಟದ ವ್ಯವಸ್ಥೆಯನ್ನು ಆ ಎಲ್ ಎಚ್ನಲ್ಲೇ ಮಾಡ್ತಾರೆ. ಅದರೊಳಗೂ ನಿಷ್ಠಾವಂತರಾಗಿ ಇಡೀ ಶಿಕ್ಷಕ ಬಂಧುಗಳಿಗೆ ಅವಿರತವಾಗಿ ಅವರ ಒಂದೇ ಒಂದು ಗುರಿಯನ್ನು ಇಟ್ಕೊಂಡರೆ ಶೈಕ್ಷಣಿಕವಾಗಿ ನಾವು ಚಿಂತನೆ ಮಾಡಬೇಕು, ಶಿಕ್ಷಣದ ಬಗ್ಗೆ ಚಿಂತನೆ ಮಾಡಬೇಕು ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ನಿರಂತರವಾಗಿ ಗೆದ್ಕೊಂಬಂದಿದ್ದಾರೆ. ಅವರ ಅವಿರತ ಸಾಧನೆ ಈ ಸತಿಲೂ ಸಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜೂನ್ ಮೂರರ ಚುನಾವಣೆ ಒಳಗೆ ಯಾರೇ ಏನೇ ಹೇಳಿದ್ರು ಸಹ ಅವರು ಯಾವುದೇ ಅಡಚಣೆ ಇಲ್ಲದಲೇ ಸುಮಾರು ಮೊದಲನೇ ಪ್ರಾಶಸ್ತ್ಯದ ಮತದಲ್ಲಿ ಅವರು ಗೆಲುವನ್ನು ಸಾಧಿಸ್ತಾರೆ. ಮತ್ತು ಆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ಹೆಸರನ್ನು ಮಾಡ್ತಾರೆ. ಯಾರೋ ನಮ್ಮ ಈ ಆಗ್ನೇಯ ಶಿಕ್ಷಕ ಕ್ಷೇತ್ರದಲ್ಲಿ ಅವರ ಗೆಲ್ಲುವ ಕುದುರೆಯನ್ನು ಅಪಪ್ರಚಾರ ಮಾಡಿ ಸುಮ್ಮನೆ ಇಲ್ಲದ ಸಲ್ಲದ ಆರೋಪ ಮಾಡಿ ವೈ ಎ ಎನ್ ಅಭಿಮಾನಿಗಳೆಲ್ಲ ಡಿ ಟಿ ಶ್ರೀನಿವಾಸ್ ಕಡೆಗೆ ಬಂದಿದ್ದಾರೆ ಅಂತ ಒಂದು ಅಪಪ್ರಚಾರ ಮಾಡ್ತಾರೆ. ಇವೆಲ್ಲ ಸತ್ಯಕ್ಕೆ ದೂರವಾದ ಸಂಗತಿ. ಇಂಥವಕ್ಕೆ ನಾವು ಕಿವಿ ಕಿವಿಗೂಡಬಾರ್ದು ಅಂತ ನಮ್ಮ ಮಾನ್ಯ ಮಾ ಶಿಕ್ಷಕ ಬಂಧುಗಳಲ್ಲಿ ವಿನಂತಿಸ್ಕೊಳ್ತಾ, ಈ ಸಾರಿನೂ ಸಹ ಮಾನ್ಯ ವೈ ಎ ನಾರಾಯಣ ಸ್ವಾಮಿ ಅವರನ್ನು ಬಹುಮತದಿಂದ, ಮೊದಲ ಪ್ರಾಶಸ್ತ್ಯದ ಮತದಿಂದ ಗೆಲ್ಲಿಸಿ ನಮ್ಮ ಸೇವೆ ಮಾಡಲು, ಎಲ್ಲ ಶಿಕ್ಷಕರ ಸೇವೆ ಮಾಡಲು ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಸಮಯದಲ್ಲಿ ಇಡೀ ಆಗ್ನೇಯ ಶಿಕ್ಷಕ ಕ್ಷೇತ್ರದ ಮತದಾರ ಬ ಬಂಧುಗಳಲ್ಲಿ ನಾನು ಸವಿನಯವಾಗಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ ಅಂತ ಈ ಮೂಲಕ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.